Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ಗೌರಿ ಹಬ್ಬ, ಗೌರಿ ಗಣೇಶ ಹಬ್ಬದ ನಂತರ ಯಾವೆಲ್ಲ ಶುಭ ಫಲಗಳಿವೆ ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ನಿಮಗೆಲ್ಲ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಶ್ರೀ ವಿಶ್ವವಸು ನಾಮ ಸಂವತ್ಸರ ದಕ್ಷಿಣಾಯನ ವರ್ಷ ಋತು ಭಾದ್ರಪದ ಮಾಸ ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯಗಳನ್ನು ತಿಳ್ಕೊಳ್ಳೋಣ. ಭಾದ್ರಪದ ಮಾಸ ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಅಂದರೆ ಸ್ವರ್ಣಗೌರಿ ವ್ರತಾಚರಣೆ ಮಾಡುವಂತಹ ಪರ್ವಕಾಲ. ಇಪ್ಪತ್ತೇಳನೇ ತಾರೀಕು ವರಸಿದ್ಧಿ ವಿನಾಯಕ ವ್ರತಾಚರಣೆ ಮಾಡುವಂಥದ್ದು. ಇಂತಹ ಪರ್ವಕಾಲಗಳಲ್ಲಿ ಆ ಭಗವಂತನ ಆರಾಧನೆ ಮಾಡುವಂಥದ್ದು ಹಲವಾರು ವಿಘ್ನಗಳನ್ನು ನಿವಾರಣೆ ಮಾಡೋದಕ್ಕೆ ಹಾಗೂ ಪ್ರಯತ್ನಗಳು ಒಂದು ಉತ್ತಮವಾದಂತಹ ಪ್ರತಿಫಲ ಕೊಡುವುದಕ್ಕೆ ಪ್ರೇರಣೆ, ಪ್ರಯತ್ನ ಪ್ರತಿಫಲ ಇದು ಮೂರು ಸರಿ ಹೊಂದಬೇಕಾದರೆ ದೈವಾನುಗ್ರಹ ಇರಬೇಕು. ಅದರಲ್ಲೂ ಕೂಡ ವಿಘ್ನಗಳನ್ನು ನಿವಾರಣೆ ಮಾಡುವಂತಹ ವಿನಾಯಕನ ಆರಾಧನೆ ಮಾಡುವಂಥದ್ದು ಖಂಡಿತ ಶುಭ ಆಗುತ್ತೆ. ಸೆಪ್ಟೆಂಬರ್ ಏಳನೇ ತಾರೀಕು ಹುಣ್ಣಿಮೆಯ ದಿವಸ ರಾಹು ಜಯಂತಿ. ಯಾರ್ಯಾರಿಗೆ ರಾಹು ದಶೆ ನಡೀತಾ ಇದೆ ಅಥವಾ ಜಾತಕದಲ್ಲಿರುವಂತಹ ಸರ್ಪದೋಷಗಳ ಪರಿಹಾರಕ್ಕೆ ರಾಹುವಿನ ಅರ್ಚನೆ ಮಾಡುವಂಥದ್ದು ಖಂಡಿತ ಶುಭ ಆಗುತ್ತೆ. ರಾಹು ದೋಷಗಳ ಪರಿಹಾರಕ್ಕೆ ಚಂಡಿ ಆರಾಧನೆ ಮಾಡುವಂಥದ್ದು ಶುಭ. ಯಾರ್ಯಾರಿಗೆ ಆರೋಗ್ಯದಲ್ಲಿ ಸಮಸ್ಯೆಗಳು ಉಂಟಾಗುತ್ತೆ ಅಥವಾ ರಾಹು ದಶೆ ನಡೀತಾ ಇದೆ, ಚಂಡಿಗೆ ವ್ಯಾಧಿನಾಶಿನಿ ಅಂತ ಹೇಳ್ತಾರೆ. ಆರೋಗ್ಯದ ಅಭಿವೃದ್ಧಿಗಳಿಗಾಗಿ ದುರ್ಗಾ ಪರಮೇಶ್ವರಿ ಆರಾಧನೆ ಮಾಡುವಂಥದ್ದು ಖಂಡಿತ ಶುಭ ಆಗುತ್ತೆ. ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿನಿಂದ ಶರಣ ನವರಾತ್ರಿ ಪ್ರಾರಂಭ ಆಗುವಂಥದ್ದು. ಅಮ್ಮನವರ ಆರಾಧನೆ ಪರ್ವಕಾಲದಲ್ಲಿ ಮಾಡಿದರೆ ದೈವಾನುಗ್ರಹ, ದೈವ ಕೃಪೆ ಖಂಡಿತವಾಗಲೂ ಸಿಗುತ್ತೆ. ಜೊತೆಯಲ್ಲಿ ಸೆಪ್ಟೆಂಬರ್ ಎಂಟನೇ ತಾರೀಕಿನಿಂದ ಪಕ್ಷಮಾಸ ಆರಂಭ ಆಗುವಂಥದ್ದು. ಇಪ್ಪತ್ತೊಂದನೇ ತಾರೀಕು ಮಹಾಲಯ ಅಮಾವಾಸ್ಯೆಯ ದಿವಸ ಪಿತೃಗಳಿಗೆ ತರ್ಪಣ ಕೊಡುವಂಥ ಶುಭ ಸಮಯ. ಯಾರ್ಯಾರಿಗೆ ಇದರ ಆಚರಣೆ ಪದ್ಧತಿಗಳು ಇರುತ್ತೆ, ಖಂಡಿತವಾಗಲೂ ಇದನ್ನು ಮಾಡುವಂಥದ್ದು ಶುಭ ಆಗುತ್ತೆ. ಇನ್ನು ಸೆಪ್ಟೆಂಬರ್ ತಿಂಗಳಲ್ಲಿ ಬದಲಾಗುವಂಥ ಗ್ರಹಗಳು ಅಂತ ಹೇಳಿದರೆ ಹದಿಮೂರನೇ ತಾರೀಕು ಕುಜ ತುಲಾರಾಶಿಗೆ ಬರ್ತಾನೆ, ಹದಿನಾಲ್ಕನೇ ತಾರೀಕು ಶುಕ್ರ ಸಿಂಹರಾಶಿಗೆ ಬರ್ತಾನೆ, ಹದಿನೈದನೇ ತಾರೀಕು ಬುಧ ತನ್ನ ಉಚ್ಚ ಕ್ಷೇತ್ರವಾದಂತಹ ಕನ್ಯಾ ರಾಶಿಯನ್ನು ಪ್ರವೇಶ ಮಾಡಿದರೆ ಹದಿನೇಳನೇ ತಾರೀಕು ಸೂರ್ಯನು ಕೂಡ ಕನ್ಯಾ ರಾಶಿಗೆ ಬರ್ತಾನೆ. ಇವೆಲ್ಲ ಸೆಪ್ಟೆಂಬರಲ್ಲಿ ಬದಲಾಗುವ ಗ್ರಹಗಳು ಅಂದರೆ ಹದಿಮೂರು, ಹದಿನಾಲ್ಕು, ಹದಿನೈದು ಮತ್ತು ಹದಿನೇಳು ತಿಂಗಳ ಮಧ್ಯಭಾಗದಿಂದ ಈ ನಾಲ್ಕು ಗ್ರಹಗಳ ಪರಿವರ್ತನೆ. ಸೊ ಮಧ್ಯಭಾಗದ ತನಕ ಒಂದು ರೀತಿಯ ಕುಂಡಲಿ ಅನ್ನುವಂಥದ್ದು ಇರುತ್ತೆ. ಮಧ್ಯಭಾಗದ ನಂತರ ಇನ್ನೊಂದು ರೀತಿಯ ಫಲಗಳು ಹೆಚ್ಚಾಗಿರುತ್ತೆ. ಹಾಗಾಗಿ ಒಂದೊಂದು ರಾಶಿಯವರು ಎರಡು ರೀತಿಯ ಫಲಗಳು, ತಿಂಗಳ ಅರ್ಧ ಭಾಗದ ತನಕ ಒಂದು ರೀತಿ ಮತ್ತು ಇನ್ನೊಂದು ಅರ್ಧ ಭಾಗ ಇನ್ನೊಂದು ರೀತಿಯಲ್ಲಿ ಇರುತ್ತೆ. ಇದನ್ನು ಗಮನಿಸಿಕೊಳ್ಳುವಂಥದ್ದು ಅತ್ಯಂತ ಸೂಕ್ತ. ಸೊ ಈ ಎಲ್ಲ ಬದಲಾಗುವಂಥ ಗ್ರಹಗಳಿಂದ ಕುಂಭರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯ ಹೇಗಿರುತ್ತೆ ಅಂತ ನೋಡೋಣ. ಗುರುಬಲ ಇದೆ ಅನ್ನುವಂಥದ್ದು.
ಕುಂಭರಾಶಿಯವರಿಗೆ ಒಂದು ದೊಡ್ಡ ಶಕ್ತಿ ಅಂತ ಹೇಳಬಹುದು. ಯಾಕಂದರೆ ಗುರು ಯೋಗಕಾರಕನಾಗಿರಲಿ ಅಥವಾ ಶತ್ರು ಆಗಿರಲಿ, ಎಲ್ಲ ರಾಶಿಗೂ ಕೂಡ ಗುರುಬಲದ ಅವಶ್ಯಕತೆ ಹೆಚ್ಚಾಗಿರುತ್ತೆ. ಗುರು ಯಾರಿಗೂ ಕೂಡ ಶತ್ರುವಲ್ಲ. ಎಲ್ಲ ಗ್ರಹಗಳು ಕೂಡ ಗುರುವನ್ನು ಒಪ್ಪಿಕೊಳ್ಳುವಂಥ ಸ್ಥಿತಿ ಇದೆ. ಗುರುವಿನ ಜೊತೆ ಶತ್ರುತ್ವ ಇರುವುದಿಲ್ಲ, ಸಮತ್ವ ಇರುತ್ತದೆ. ಹಾಗಾಗಿ ಜಾತಕದಲ್ಲಿ ಗುರು ಒಬ್ಬ ಚೆನ್ನಾಗಿದ್ದರೆ ಉಳಿದ ಎಲ್ಲ ಗ್ರಹಗಳಿಂದ ಶುಭ ಫಲಗಳನ್ನು ಪಡೆಯೋದಕ್ಕೆ ಗುರುಬಲ ಅತಿಶಯವಾಗಿ ಕಾರಣವಾಗುತ್ತೆ ಅಂತ ಕೂಡ ಹೇಳ್ತಾರೆ. ಆ ರೀತಿಯಲ್ಲಿ ಕುಂಭರಾಶಿಯವರಿಗೆ ಗುರುಬಲ ಸಂಪೂರ್ಣ ಅನುಕೂಲಗಳನ್ನು ಮಾಡಿಕೊಡುತ್ತೆ. ಕಳೆದ ಮೂರು ನಾಲ್ಕು ತಿಂಗಳಿಂದ ಗುರುವಿನ ಒಂದು ಅನುಗ್ರಹ ಹೆಚ್ಚಾಗಿ ಇದೆ. ಚತುರ್ಮಾಸದ ಸಮಯಗಳಲ್ಲಿ ಗುರು ಗುರುಗಳ ದರ್ಶನ ಮಾಡಿ, ಗುರುಗಳಿಗೆ ಪಾದಪೂಜೆ ಅಥವಾ ದತ್ತಾತ್ರೇಯರ ಸ್ತೋತ್ರಗಳನ್ನು ಪಠನೆ ಮಾಡಿ ಖಂಡಿತ ಇವೆಲ್ಲ ಶುಭ ಫಲಗಳನ್ನು ಕೊಡುತ್ತೆ. ಕುಂಭರಾಶಿಯವರಿಗೆ ಜನ್ಮ ರಾಶಿಯಲ್ಲಿ ರಾಹು ಇರುವಂಥದ್ದು ಸ್ವಲ್ಪ ಬೆನ್ನುಹುರಿ, ಬ್ಯಾಕ್ ಪೇನ್ ಇಂತಹ ಸಮಸ್ಯೆಗಳಿಗೆ ಸ್ವಲ್ಪ ಕಾರಣನಾಗ್ತಾನೆ ರಾಹು. ಆದರೆ ಅವನ ಮೇಲೆ ಗುರುದೃಷ್ಟಿ ಬೀಳ್ತಾ ಇದೆ ಅನ್ನುವಂಥದ್ದು ತನ್ನಿಂದ ತಾನಾಗಿ ಸಿಗುವಂಥ ಒಂದು ರೆಮಿಡಿ ಅಂತ ಕೂಡ ಹೇಳಬಹುದು. ಹಾಗಾಗಿ ನೀವು ಗುರುವನ್ನು ಎಷ್ಟು ಬಲ ಮಾಡಿಕೊಡ್ತೀರಾ, ಚಾಂಡಾಲನನ್ನು ಗುರು ಕೋದಂಡನನ್ನಾಗಿ ಪರಿವರ್ತನೆ ಮಾಡ್ತಾನೆ ಅಂತ ಅದು ಒಂದು ವಿಶೇಷವಾದಂಥ ಯೋಗ. ರಾಹುವಿನ ಮೇಲೆ ಗುರುದೃಷ್ಟಿ ಬಹಳ ಶುಭ ಫಲಗಳನ್ನು ಕೊಡುತ್ತೆ. ಆರೋಗ್ಯದಲ್ಲಿ ಅಭಿವೃದ್ಧಿಗಳಿಗೆ ಇದು ಅತ್ಯಂತ ಅವಶ್ಯಕ. ಏಕೆಂದರೆ ಸೆಪ್ಟೆಂಬರ್ ಹದಿನೇಳರ ನಂತರ ಸೂರ್ಯನು ಕೂಡ ಅಷ್ಟಮ ಭಾವವನ್ನು ಪ್ರವೇಶ ಮಾಡ್ತಾನೆ. ಅವರ ಮೇಲೆ ಶನಿ ದೃಷ್ಟಿ ಅನ್ನುವಂಥದ್ದು ಬೀಳುತ್ತೆ. ಜನ್ಮ ರಾಶಿಯಲ್ಲಿ ರಾಹು ಇರುವಂಥದ್ದು, ಅಷ್ಟಮದಲ್ಲಿ ಸೂರ್ಯ, ಅವನ ಮೇಲೆ ಶನಿ ದೃಷ್ಟಿ ಬೀಳುವಂಥದ್ದು. ಹಠ, ಕೋಪ, ಸಿಟ್ಟು ಇದೆಲ್ಲ ಕಡಿಮೆ ಮಾಡಿಕೊಳ್ಳಬೇಕು. ಸಮಾಧಾನದ ಸ್ಥಿತಿಯಲ್ಲಿದ್ದರೆ ಅಭಿವೃದ್ಧಿಗಳನ್ನು ಹೆಚ್ಚಾಗಿ ಕಾಣ್ತೀರಾ. ವೈಯಕ್ತಿಕವಾಗಿ ನಿಮ್ಮ ಆರೋಗ್ಯಕ್ಕೆ ಅದು ತುಂಬ ಅನುಕೂಲಗಳನ್ನು ಮಾಡಿಕೊಡುತ್ತೆ. ಶರೀರದಲ್ಲಿ ಜನ್ಮ ಲಗ್ನದಲ್ಲಿ ರಾಹು ಇದ್ದಾಗ ಸ್ವಲ್ಪ ಅಂಗಸೈಟಿ ಜಾಸ್ತಿ ಆಗುತ್ತೆ ಮಾಡ್ತಾನೆ, ಅಥವಾ ಸಡನ್ನಾಗಿ ಕೋಪ ಬರುವಂಥದ್ದು, ಬೆನ್ನುರಿಯಲ್ಲಿ ಸಮಸ್ಯೆಗಳು ಉಂಟಾಗುವಂಥದ್ದು, ಬ್ಯಾಕ್ ಪೇನ್ ಇದಕ್ಕೆಲ್ಲ ರಾಹು ಸ್ವಲ್ಪ ಕಾರಣ. ಸರ್ಪದೋಷಗಳ ತೀವ್ರತೆಯನ್ನು ಕಡಿಮೆ ಮಾಡಿಕೊಳ್ಳಬೇಕು ಅಂದರೆ ಅಥವಾ ಆರೋಗ್ಯದಲ್ಲಿ ಅಭಿವೃದ್ಧಿಗಳನ್ನು ಮಾಡಿದರೆ ಸಮಾಧಾನದ ಸ್ಥಿತಿಗಳನ್ನು ಹೆಚ್ಚಾಗಿ ಕಾಪಾಡಿಕೊಳ್ಳಬೇಕು. ಚಂಡಿಕಾ ಆರಾಧನೆ, ಶರಣ ನವರಾತ್ರಿಯ ಕಾಲದಲ್ಲಿ ದುರ್ಗಾ ಪರಮೇಶ್ವರಿ ಆರಾಧನೆ, ದರ್ಶನ ಇದೆಲ್ಲದೂ ಕೂಡ ನಿಮಗೆ ಬಹಳಷ್ಟು ಅನುಕೂಲಗಳನ್ನು ಕೊಡುತ್ತೆ. ಇನ್ನು ಕುಟುಂಬದಲ್ಲಿ ಶನಿ ಖಂಡಿತ ಅವನು ಸ್ವತಃ ಲಗ್ನ ರಾಶಿಗೆ ಅಧಿಪತಿಯಾಗಿರುವುದರಿಂದ ಅನುಕೂಲಗಳನ್ನು ಅನುಕೂಲಗಳನ್ನು ಖಂಡಿತವಾಗಲೂ ಮಾಡಿಕೊಡ್ತಾನೆ. ಸೌಖ್ಯ, ನೆಮ್ಮದಿ ಇದೆಲ್ಲದಕ್ಕೆ ಕಾರಣ ಕಾಣೋದಕ್ಕೆ ಸಾಧ್ಯ. ಬಹಳಷ್ಟು ಅಭಿವೃದ್ಧಿಗಳನ್ನು ಕಾಣಬಹುದು. ಸೆಪ್ಟೆಂಬರ್ ಹದಿನೇಳರ ನಂತರ ಸ್ವಲ್ಪ ಅನಿರೀಕ್ಷಿತ ಖರ್ಚುಗಳು ಜಾಸ್ತಿ ಆಗುತ್ತೆ. ಇದನ್ನು ಕಡಿವಾಣ ಹಾಕಿದರೆ ಖಂಡಿತ ಶುಭ. ಎಲ್ಲಿಯ ತನಕ ಅಂತ ಕೇಳಿದರೆ ಸೂರ್ಯ ಅಷ್ಟಮದಲ್ಲಿ ಇರ್ತಾನೆ, ಅವನ ದೃಷ್ಟಿ ಧನಸ್ಥಾನದ ಮೇಲೆ ಬೀಳ್ತಾ ಇರುತ್ತೆ. ರವಿ ಮತ್ತು ಶನಿ ಒಬ್ಬರನ್ನೊಬ್ಬರು ನೋಡಿಕೊಳ್ತಾರೆ. ಸೊ ಸ್ವಲ್ಪ ಆರೋಗ್ಯದ ವಿಚಾರಗಳಿಗೂ ಕೂಡ ಧನವ್ಯಯ ಆಗೋದಕ್ಕೆ ಕೆಲವು ಕಾರಣಗಳು ಇರುತ್ತೆ.
ಸಾಧ್ಯವಾದಷ್ಟು ಲಕ್ಷ್ಮೀನಾರಾಯಣ ವಿಷ್ಣುವಿನ ಆರಾಧನೆ, ಹುಣ್ಣಿಮೆಯ ಸಮಯದಲ್ಲಿ ಸತ್ಯನಾರಾಯಣ ಪೂಜೆ ಸಾಮೂಹಿಕವಾಗಿ ದೇವಸ್ಥಾನಗಳಲ್ಲಿ ಮಾಡುವಂಥದ್ದು, ಇದನ್ನು ಆಚರಣೆ ಮಾಡಿದರೆ ಖಂಡಿತ ಶುಭ ಆಗುತ್ತೆ. ಸೆಪ್ಟೆಂಬರ್ ಹದಿನೇಳರ ನಂತರ ಒಂದು ತಿಂಗಳ ಕಾಲ ಯಾವುದೇ ಇನ್ವೆಸ್ಟ್ಮೆಂಟ್ಗಳನ್ನು ಮಾಡದಿದ್ದರೆ ಸ್ವಲ್ಪ ಹಿತ ಮಾಡಿಕೊಳ್ಳಬೇಕು, ಖಂಡಿತ ಅನುಕೂಲ ಆಗುತ್ತೆ. ಒಡಹುಟ್ಟು ಸೋದರ ಪರಾಕ್ರಮ ಸ್ಥಾನಾಧಿಪತಿಯಾಗಿ ಕುಜ ಒಂಬತ್ತನೇ ಮನೆಗೆ ಬರ್ತಾನೆ. ಭಾಗ್ಯಸ್ಥಾನ ಖಂಡಿತ ಶುಭ ಆಗುತ್ತೆ. ಭಾಗ್ಯದಲ್ಲಿರುವಂಥ ಕುಜನ ದೃಷ್ಟಿ ಮಕರ ರಾಶಿ ಅವನ ಉಚ್ಚ ಕ್ಷೇತ್ರದ ಮೇಲೆ ಬೀಳುತ್ತೆ. ಪಿತೃವಿನ ಒಂದು ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡುವಂಥದ್ದು ಸೂಕ್ತ. ಯಾಕಂದರೆ ಒಂಬತ್ತರಲ್ಲಿ ಕುಜ, ಒಂಬತ್ತರ ಅಧಿಪತಿಯಾದಂಥ ಶುಕ್ರ ಕೇತುಗ್ರಸ್ತ ಕೇತುಗ್ರಸ್ತನಾಗ್ತಾನೆ. ಪಿತೃಕಾರಕ ಸೂರ್ಯನ ಮೇಲೆ ಶನಿ ದೃಷ್ಟಿ ಬೀಳುತ್ತೆ. ಸ್ವಲ್ಪ ಟೆನ್ಷನ್ಗಳು ಕಡಿಮೆ ಮಾಡಿಕೊಂಡರೆ ಖಂಡಿತ ಶುಭ ಆಗುತ್ತೆ. ಯಾವುದೇ ಹಣಕಾಸಿನ ನಿರೀಕ್ಷೆಗಳಿದ್ದರೆ ಅಥವಾ ಬ್ಯಾಂಕ್ ಲೋನ್ಗಳ ಎಕ್ಸೈಟ್ ಎಕ್ಸೈಟ್ ಮಾಡ್ತಾ ಇದ್ದರೆ ಖಂಡಿತ ಅನುಕೂಲಕ್ಕೆ ಬರುತ್ತೆ. ಶುಕ್ರ ಸಪ್ತಮ ಅಂದರೆ ಮಾಂಗಲ್ಯ ಸ್ಥಾನಕ್ಕೆ ಬರ್ತಾನೆ. ಶುಕ್ರನ ದೃಷ್ಟಿ ನೇರವಾಗಿ ಲಗ್ನ ಮತ್ತು ರಾಶಿಯ ಮೇಲೆ ಬೀಳುತ್ತೆ. ಈ ನವರಾತ್ರಿಯ ಕಾಲದಲ್ಲಿ ಅಮ್ಮನವರ ಒಂದು ಅನುಗ್ರಹ ಸಿಗುವುದಾದರೆ ಕುಂಭರಾಶಿಯವರಿಗೆ ಫೈನಾನ್ಷಿಯಲ್ ಇಂಪ್ರೂವ್ಮೆಂಟ್ ಚೆನ್ನಾಗಿರುತ್ತೆ ಆಗುತ್ತೆ. ಇನ್ನು ವಿದ್ಯೆ, ಮಾತೃವಾಹನ, ಸುಖ ಅನ್ನುವಂಥ ಸ್ಥಾನಾಧಿಪತಿಯಾದಂಥ ಶುಕ್ರ ಷಷ್ಠದಲ್ಲಿದ್ದಾನೆ. ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು ಸಿಂಹರಾಶಿಗೆ ಬರ್ತಾನೆ. ತದನಂತರ ಧನಾಗಮನಗಳು ಶುಭ ಆಗುತ್ತೆ. ಸೂರ್ಯ ಅಷ್ಟಮಕ್ಕೆ ಹೋಗುವಂಥದ್ದು ಸ್ವಲ್ಪ ಧನವ್ಯಯ ಆದರೂ ಕೂಡ ಧನಾಗಮನಗಳಿಗೆ ಕುಂಭರಾಶಿಯವರಿಗೆ ಯಾವುದೇ ಸಮಸ್ಯೆ ಇಲ್ಲ. ಗುರುಬಲ ಇದೆ. ಗುರುತರವಾದ ಎರಡು ಗ್ರಹಗಳು ಅಂದರೆ ದೈವ ಗುರುವಾದಂಥ ಗುರುಬ್ರಹ್ಮ, ದೈತ್ಯ ಗುರುಗಳಾದಂಥ ಶುಕ್ರಾಚಾರ್ಯರು, ಎರಡು ಗ್ರಹಗಳು ಕೂಡ ಅತಿ ಉತ್ತಮ ಸ್ಥಿತಿಯಲ್ಲಿ ಇರ್ತಾರೆ. ಸೆಪ್ಟೆಂಬರ್ ಹದಿನಾಲ್ಕರ ನಂತರದಲ್ಲಿ ಖಂಡಿತ ಧನಾಗಮನಗಳಿಗೆ ಯಾವುದೇ ಸಮಸ್ಯೆ ಇರುವುದಿಲ್ಲ. ಲೋನ್ಗಳು ಮಾಡಿದರೆ ಈ ಸಮಯದಲ್ಲಿ ಖಂಡಿತವಾಗಲೂ ಸಿಗುತ್ತೆ. ಕುಂಭರಾಶಿಯವರಿಗೆ ಇನ್ನು ಯಾವುದೇ ವಾಹನ ಪರಿವರ್ತನೆ ಮಾಡುವಂಥದ್ದು ಅಥವಾ ಪ್ರಾಪರ್ಟಿ ಖರೀದಿ ಮಾಡುವಂಥ ವಿಚಾರಗಳಿದ್ದರೆ ಖಂಡಿತವಾಗಲೂ ಮುಂದುವರಿಸಬಹುದು. ಕುಂಭರಾಶಿಯವರಿಗೆ ಈ ವಿಚಾರಗಳಲ್ಲಿ ಯಾವುದೇ ಸಮಸ್ಯೆಗಳಿಲ್ಲ. ವಿದ್ಯಾರ್ಜನೆ ಮಾಡುವಂಥ ಮಕ್ಕಳಿಗೆ ಸಕ್ಸಸ್ ಅನ್ನುವಂಥದ್ದು ಖಂಡಿತ ಸಿಗುತ್ತೆ. ಸಂತಾನದ ಅಂಚಿನಲ್ಲಿ ಇರುವಂಥವರಿಗೆ ಯಾವುದೇ ಸಮಸ್ಯೆಗಳಿಲ್ಲ. ಗುರುಬಲ ಸಂತಾನ ಸ್ಥಾನದಲ್ಲೇ ಇರುವುದರಿಂದ ಅಭಿವೃದ್ಧಿಗಳನ್ನು ಬಹಳ ಬೇಗ ನಿರೀಕ್ಷೆ ಮಾಡಬಹುದು. ಈ ಸಮಯದಲ್ಲಿ ಅಂತಹ ಎಲ್ಲ ವಿಚಾರಗಳಿಗೆ ಸಕ್ಸಸ್ಸನ್ನು ಕಾಣ್ತೀರಾ. ಶತ್ರು ಋಣ ರೋಗ ಸ್ಥಾನದಲ್ಲಿ ಶುಕ್ರನ ಸಂಚಾರ, ಯಾವುದೇ ಶತ್ರು ಬಾಧೆ ಅನ್ನು ಕಾಣ್ತೀರಾ. ಶುಕ್ರ ಅಂದರೆ ಶತ್ರು ಬಾಧೆಗಳು ಇರುವುದಿಲ್ಲ. ಸ್ನೇಹಿತರು ಖಂಡಿತ ಒಬ್ಬರಿಗೆ ಒಬ್ಬರು ತುಂಬ ಅನುಕೂಲಗಳು ಉಂಟಾಗುತ್ತೆ. ಮಾಂಗಲ್ಯ ಸ್ಥಾನಾಧಿಪತಿ ಸೂರ್ಯ ಅಷ್ಟಮಕ್ಕೆ ಬರ್ತಾನೆ. ಸಪ್ತಮದ ಮೇಲೆ ಯಾವುದೇ ಪಾಪಗ್ರಹಗಳ ದೃಷ್ಟಿ ಇರುವುದಿಲ್ಲ. ಕುಂಭರಾಶಿಯವರಿಗೆ ವಿವಾಹಕ್ಕೆ ಅತ್ಯಂತ ಶುಭ ಸಮಯ. ಕೇತು ಓ ಕೇತು ಹೋ ಕುಲಸ್ಯೋನ್ನತಿ ಅಂತ ಹೇಳ್ತಾರೆ. ಕುಲ ಉನ್ನತಿ ಆಗುತ್ತೆ ಅಂತ ಸಪ್ತಮದಲ್ಲೇ ಕೇತು ಇದ್ದಾನೆ, ಗುರು ಪಂಚಮದಲ್ಲಿದ್ದಾನೆ. ಈ ಎಲ್ಲ ಕಾಂಬಿನೇಷನ್ಗಳು ವಿವಾಹದ ಅಂಚಿನಲ್ಲಿ ಇರುವಂಥವರಿಗೆ ತುಂಬ ಉತ್ತಮವಾದಂಥ ಸಮಯ. ಅದರಲ್ಲೂ ಅಕ್ಟೋಬರ್ ಹದಿನೆಂಟರಿಂದ ಡಿಸೆಂಬರ್ ಹನ್ನೆರಡರವರೆಗೆ ತನಕ ಕುಂಭರಾಶಿಯವರಿಗೆ ಗುರುಬಲ ಇರೋದಿಲ್ಲ.
ಹಾಗಾಗಿ ಈ ಸಮಯದಲ್ಲಿ ಆ ಪ್ರಯತ್ನಗಳು ಇಲ್ಲ ಅಂದರೆ ಜನವರಿ ನಂತರದಿಂದ ಪ್ರಯತ್ನಗಳನ್ನು ಮಾಡಿಕೊಳ್ಳುವಂಥದ್ದು ಖಂಡಿತ ಶುಭ ಆಗುತ್ತೆ. ವಿವಾಹಕ್ಕೆ ಸಮಯ ಅತಿ ಉತ್ತಮ ಕುಂಭರಾಶಿಯವರಿಗೆ. ಅಷ್ಟಮವನ ಅಷ್ಟಮವನ ಮೃತ್ಯುಸ್ಥಾನ ಅಂತ ಹೇಳ್ತೇವೆ. ಸೆಪ್ಟೆಂಬರ್ ಹದಿನೇಳರ ನಂತರ ಸೂರ್ಯ ಅಷ್ಟಮಕ್ಕೆ ಬರ್ತಾನೆ. ಅವನ ಮೇಲೆ ಶನಿ ದೃಷ್ಟಿ ಬೀಳುತ್ತೆ. ಆರೋಗ್ಯದ ಬಗ್ಗೆ ಗಮನ ಕೊಡುವಂಥದ್ದು ಅತ್ಯಂತ ಸೂಕ್ತ. ಏನಾದರೂ ದೃಷ್ಟಿ ದೋಷಗಳು ಬರುವಂಥದ್ದು, ನೇತ್ರಕ್ಕೆ ಸಂಬಂಧಪಡುವಂಥ ಆರೋಗ್ಯದ ಸಮಸ್ಯೆಗಳಿಗೆ ಸೂರ್ಯನನ್ನು ನೇತ್ರಕಾರಕ ಅಂತ ಕೂಡ ಹೇಳ್ತೇವೆ. ಅವನನ್ನು ಶನಿ ನೋಡುವಂಥದ್ದು ಸಣ್ಣ ಪುಟ್ಟ ವ್ಯತ್ಯಾಸಗಳಿಗೆ ಕಾರಣ ಆಗುತ್ತೆ. ಸೆಪ್ಟೆಂಬರ್ ಹದಿನೇಳರಿಂದ ಒಂದು ಮಾಸಗಳ ಕಾಲ ಸ್ವಲ್ಪ ಆರೋಗ್ಯ ಇಂತಹ ವಿಚಾರಗಳು, ಅದರಲ್ಲೂ ಪಿತೃವಿನ ಆರೋಗ್ಯದ ಬಗ್ಗೆ ಗಮನ ಕೊಡುವಂಥದ್ದು ಸೂಕ್ತ. ಭಾಗ್ಯದಲ್ಲಿ ಕುಜನ ಸಂಚಾರ ಆದರೂ ಕೂಡ ಭಾಗ್ಯಾಧಿಪತಿ ಕುಜನ ಮೇಲೆ, ಭಾಗ್ಯದಲ್ಲಿರುವ ಕುಜನ ಮೇಲೆ ಗುರು ದೃಷ್ಟಿ ಬೀಳ್ತಾ ಇರುತ್ತೆ. ಗುರುಬಲ ಅನ್ನುವಂಥದ್ದು ವಿವಾಹ, ಸಂತಾನ ಮತ್ತು ಪಿತೃವಿನ ಅನುಗ್ರಹ ಅಥವಾ ಆರೋಗ್ಯ ಇದೆಲ್ಲದಕ್ಕೂ ಗುರುಬಲ ಬಹಳ ಸಪೋರ್ಟಿವ್ ಆಗಿದೆ. ಕುಂಭರಾಶಿಯವರಿಗೆ ಗೋಚಾರದಲ್ಲಿ ಸೂರ್ಯ ಅಷ್ಟಮದಲ್ಲಿ ಇರ್ತಾನೆ ಅನ್ನೋದು ಒಂದು ಬಿಟ್ಟರೆ ಉಳಿದ ಎಲ್ಲ ಕಾಂಬಿನೇಷನ್ಗಳು ಕುಂಭರಾಶಿಗೆ ಉತ್ತಮ ಸ್ಥಿತಿಯಲ್ಲಿದೆ. ಕರ್ಮ, ಉದ್ಯೋಗ ಸ್ಥಾನಾಧಿಪತಿಯಾದಂಥ ಕುಜ ಭಾಗ್ಯದಲ್ಲಿದ್ದು ಗುರು ದೃಷ್ಟಿ ಬೀಳುತ್ತೆ. ಉದ್ಯೋಗದಲ್ಲಿ ಅಭಿವೃದ್ಧಿ, ಬಡ್ತಿ, ಪ್ರಮೋಷನ್ ಇವೆಲ್ಲ ಈ ಸಮಯದಲ್ಲಿ ಸಿಗಬೇಕು ಅಂದರೆ ಕಂಟಿನ್ಯೂ ಆದರೆ ಅಥವಾ ಡ್ರ್ಯಾಗ್ ಮಾಡಿದರೆ ಮತ್ತೆ ವಿಳಂಬ ಆಗುತ್ತೆ. ಉದ್ಯೋಗದ ವಿಚಾರಗಳಿಗೆ ಇದು ಒಂದು ಉತ್ತಮವಾದಂಥ ಸಮಯ. ಅದರಲ್ಲೂ ಯಾವುದೇ ಪರಿವರ್ತನೆಗಳನ್ನು ಎಕ್ಸೈಟ್ ಆಗಿ ಮಾಡಿದರೂ ಕೂಡ ಇದು ಒಂದು ಮಾಸ ಬಹಳ ಅನುಕೂಲಗಳನ್ನು ಕೊಡುತ್ತೆ. ಅಕ್ಟೋಬರ್ ಹದಿನೆಂಟರಿಂದ ಡಿಸೆಂಬರ್ ಹನ್ನೆರಡರ ತನಕ ಕುಂಭರಾಶಿಯವರು ಯಾವುದೇ ಉದ್ಯೋಗದ ಪರಿವರ್ತನೆಗಳನ್ನು ಮಾಡದೇ ಇರೋದು ಖಂಡಿತ ಉತ್ತಮ. ಉದ್ಯೋಗದಲ್ಲಿ ಪ್ರಮೋಷನ್ ಅಥವಾ ಬಡ್ತಿಗಳನ್ನು ಈ ಸಮಯದಲ್ಲಿ ಎಕ್ಸೈಟ್ ಮಾಡ್ಬೋದು. ಪ್ರಯತ್ನ ಮಾಡಿದರೆ ಖಂಡಿತ ಅನುಕೂಲ ಆಗುತ್ತೆ. ಏಕಾದಶ ಲಾಭ ಸ್ಥಾನದಲ್ಲಿ ಲಾಭಾದಿ ಸ್ಥಾನಾಧಿಪತಿ ಗುರು ಪಂಚಮದಲ್ಲಿದ್ದಾನೆ. ಅವನ ದೃಷ್ಟಿ ಲಾಭ ಸ್ಥಾನದ ಮೇಲೆ ಬೀಳ್ತಾ ಇದೆ. ಗುರುವಿನ ಅನುಗ್ರಹವಾದರೆ ಇನ್ನೂ ಹೆಚ್ಚಿನ ಲಾಭಗಳು ಕಾಣೋದಕ್ಕೆ ಸಾಧ್ಯ. ಸ್ವಲ್ಪ ಕಡಿಮೆ ಪ್ರಯತ್ನ, ಹೆಚ್ಚಿನ ಲಾಭ ಅನ್ನುವಂಥದ್ದು ಈ ಸಮಯದಲ್ಲಿ ಕುಂಭರಾಶಿಯವರಿಗೆ ಖಂಡಿತ ಇರುತ್ತೆ. ಧನಾಗಮನಗಳಿಗೆ ಯಾವುದೇ ಸಮಸ್ಯೆ ಇಲ್ಲ. ಯಾಕೆಂದರೆ ಧನಸ್ಥಾನದಲ್ಲಿರುವಂಥ ಶನಿ ದೃಷ್ಟಿ ಕೂಡ ಲಾಭಸ್ಥಾನದ ಮೇಲೆ ಬೀಳ್ತಾ ಇರುತ್ತೆ. ಗುರು ದೃಷ್ಟಿ ಕೂಡ ಲಾಭಸ್ಥಾನದ ಮೇಲಿದೆ. ಲಾಭ ಸ್ಥಾನಾಧಿಪತಿ ಗುರು ಆಗಿದ್ದಾನೆ. ಎಲ್ಲ ಕಾಂಬಿನೇಷನ್ಗಳು ಕುಂಭರಾಶಿಗೆ ಹಣಕಾಸಿನ ವಿಚಾರದಲ್ಲಿ ಅಭಿವೃದ್ಧಿಗಳನ್ನು ಹೆಚ್ಚಾಗಿ ಕೊಡುತ್ತೆ. ಅಕ್ಟೋಬರ್ ಸೆಪ್ಟೆಂಬರ್ ಹದಿನೇಳರ ನಂತರ ಸೂರ್ಯಾಷ್ಟಮದಲ್ಲಿದ್ದು ಶನಿಯನ್ನು ನೋಡುವಂಥದ್ದು, ಶನಿ ಸೂರ್ಯನ ನೋಡುವಂಥದ್ದು ಸ್ವಲ್ಪ ಅನಿರೀಕ್ಷಿತ ಖರ್ಚುಗಳು ಕೊಡುತ್ತೆ. ಆದರೆ ಧನಾಗಮನಗಳಿಗೆ ಯಾವುದೇ ಸಮಸ್ಯೆ ಇಲ್ಲ. ಲಾಭಗಳನ್ನು ಕಾಣುವುದಕ್ಕೂ ಕೂಡ ಕುಂಭರಾಶಿಯವರಿಗೆ ಯಾವುದೇ ಸಮಸ್ಯೆಗಳಿಲ್ಲ. ಲಾಭಗಳನ್ನು ಕಾಣುವುದಕ್ಕೂ ಕೂಡ ಕುಂಭರಾಶಿಯವರಿಗೆ ಯಾವುದೇ ಸಮಸ್ಯೆಗಳಿಲ್ಲ. ವ್ಯಯ ಭಾವವನ್ನು ಮೋಕ್ಷ ಸ್ಥಾನ ವ್ಯಯಾಧಿಪತಿ ಶನಿ ಕುಟುಂಬ ಧನ ಸ್ಥಾನದಲ್ಲಿರುವುದರಿಂದ ಕೌಟುಂಬಿಕ ವ್ಯವಸ್ಥೆಗಳಿಗಾಗಿ ಸ್ವಲ್ಪ ಧನ ವ್ಯಯ ಆಗುತ್ತೆ. ಅಂದರೆ ಶಾಶ್ವತವಾದ ವ್ಯವಸ್ಥೆಗಳಿಗೆ ಸ್ವಲ್ಪ ಖರ್ಚುಗಳು ಜಾಸ್ತಿ ಇರುತ್ತೆ. ಬಟ್ ಇದನ್ನು ಒಂದು ಶುಭ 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 ಶುಭವೇಯ ಅಂತಲೇ ಹೇಳಬಹುದು. ಇದರಿಂದ ಯಾವುದೇ ಸಮಸ್ಯೆಗಳು ಉಂಟಾಗುವುದಿಲ್ಲ. ಕೇವಲ ಜನ್ಮ ರಾಶಿಯಲ್ಲಿ ಮತ್ತು ಲಗ್ನದಲ್ಲಿರುವಂತಹ ರಾಹು ಸೆಪ್ಟೆಂಬರ್ ಹದಿನೇಳರ ನಂತರ ಸೂರ್ಯಾಷ್ಟಮದಲ್ಲಿದ್ದು ಅವನ ಮೇಲೆ ಶನಿ ದೃಷ್ಟಿ ಬೀಳುವಂಥದ್ದು. ಇದು ಒಂದೇ ಕಾಂಬಿನೇಷನ್ ಸ್ವಲ್ಪ ನೆಗೆಟಿವ್, ಉಳಿದದ್ದೆಲ್ಲವೂ ಕೂಡ ಚೆನ್ನಾಗಿದೆ. ಕುಂಭರಾಶಿಯವರು ಪ್ರಯತ್ನಗಳನ್ನು ಹೆಚ್ಚಿಸಿಕೊಂಡರೆ ಖಂಡಿತ ಅನುಕೂಲಗಳನ್ನು ನೋಡ್ತೀರಾ. ವಿವಾಹ ಮತ್ತು ಸಂತಾನದ ಅಂಚಿನಲ್ಲಿ ಇರುವಂಥವರು ಅಕ್ಟೋಬರ್ ಹದಿನೇಳರ ತನಕ ಅದ್ಭುತವಾದಂಥ ಸಮಯ ಖಂಡಿತ.
ಹ್ಮ್.
ಪ್ರಯತ್ನಗಳನ್ನು ಮಾಡಿದರೆ ಅನುಕೂಲಗಳನ್ನು ಕಾಣ್ತೀರಾ. ಆ ಸಮಯದ ಕಳೆದ ನಂತರ ಅಕ್ಟೋಬರ್ನಿಂದ ಡಿಸೆಂಬರ್ ಹನ್ನೆರಡರ ನಂತರದಲ್ಲಿ ಮತ್ತೆ ಗುರುಬಲ ಪ್ರಾರಂಭ ಆಗುತ್ತೆ. ಖಂಡಿತವಾಗಲೂ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿಗಳನ್ನು ಕಾಣುವುದಕ್ಕೆ ಸಾಧ್ಯ. ಎಲ್ಲ ನವಗ್ರಹಗಳು ಕೂಡ ಕುಂಭರಾಶಿಯವರಿಗೆ ಶುಭ ಫಲಗಳನ್ನೇ ಕೊಡಲಿ ಅಂತ ನಾನು ಕೂಡ ಬೇಡ್ಕೊತೀನಿ. ಈ ವಿಡಿಯೋನ ಫಸ್ಟಿನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ ಸ್ನೇಹಿತರೆ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು.
ಹ್ಮ್.
ಈ ವಿಡಿಯೋ ಇಷ್ಟ ಆದರೆ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ನೋಡೋದ್ರಲ್ಲ, ಗೌರಿ ಹಬ್ಬದ ನಂತರ, ಗೌರಿ ಗಣೇಶ ಹಬ್ಬದ ನಂತರ ಯಾವೆಲ್ಲ ಶುಭ ಫಲಗಳಿವೆ ಕುಂಭರಾಶಿಯವರಿಗೆ ಅನ್ನೋದನ್ನು ಸಂಪೂರ್ಣ ಮಾಹಿತಿ ತಿಳಿಸಿಕೊಟ್ಟಿದ್ದೇನೆ.
ಹ್ಮ್.
ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.